ಶಿಕ್ಷಣ ಕಾಶಿಯಲ್ಲಿ SSLC ಫಲಿತಾಂಶದಲ್ಲಿ 28ನೇ ಸ್ಥಾನ ಹಿನ್ನೆಲೆ ಡಿಡಿಪಿಐ ವಿರುದ್ಧ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಸಚಿವ ಸಂತೋಷ್ ಲಾಡ್ ಗರಂ ಆಗಿದ್ದಾರೆ. ದೇಶದ ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲೇ ಸ್ಪರ್ಧಾತ್ಮಕ ತರಬೇತಿಯನ್ನ ಪಡಿತಾರೆ. SSLC ಫಲಿತಾಂಶ ಕಡಿಮೆ ಇದೆ, ರಿಸಲ್ಟ್ ಹೆಚ್ಚಿಸೋಕೆ ಪ್ರಯತ್ನವನ್ನ ಮಾಡಿ, ಫಲಿತಾಂಶವನ್ನ ಹೆಚ್ಚಿಸೋಕೆ ಪ್ರಯತ್ನವನ್ನ ಮಾಡಿ, ಜಿಲ್ಲೆಯ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರಬಾರ್ದು ಅಂತೇಳಿ ಸಚಿವ ಸಂತೋಷ್ ಲಾಡ್ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. SSLC ಫಲಿತಾಂಶದಲ್ಲಿ 28ನೇ ಸ್ಥಾನ ಬಂದಿದೆ. ಈ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಿ, ಯಾಕಂತೇಳಿದ್ರೆ ಧಾರವಾಡ ಜಿಲ್ಲೆಗೆ ಶಿಕ್ಷಣ ಕಾಶಿ ಅಂತ ಕರೀತಾರೆ. ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಸಚಿವರಾಗಿರುವಂಥ ಸಂತೋಷ್ ಲಾಡ್ ಅವರು ಈ ರೀತಿಯಾಗಿ ಗರಂ ಆಗಿರೋದು. ದೇಶದ ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ ಬಂದು ವಿದ್ಯಾಭ್ಯಾಸ ಮಾಡ್ತಾರೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿಯನ್ನ ಪಡೆದುಕೊಂಡು ಹೋಗ್ತಾರೆ. ಆದ್ರೆ ಈ ಜಿಲ್ಲೆಗೆ 28ನೇ ಸ್ಥಾನ ಬಂದಿದ್ದು ಹೇಗೆ ಪ್ರಶ್ನೆ ಮಾಡಿದ್ದಾರೆ. ಜಿಲ್ಲೆಯ ಬಗ್ಗೆ ಯಾರಿಗೂ ಕೂಡ ಕೆಟ್ಟ ಅಭಿಪ್ರಾಯ ಬರಬಾರ್ದು, ಆ ಅಭಿಪ್ರಾಯ ಬರದಂತೆ ನೋಡಿಕೊಳ್ಳಿ ಅಂತೇಳಿ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಸಚಿವ ಸಂತೋಷ್ ಲಾಡ್.
Yes sir, yes sir, yes sir, search ಮಾಡಿ ಕರ್ಕೊಂಡು. ಎಸ್ ಸರ್, ಓಕೆ. ಈಗ ಪ್ರೋಗ್ರೆಸ್ ಸರ್ ಒಂದು ತಿಂಗಳಲ್ಲಿ ಮುಗಿಸ್ಬೇಕಲ್ಲ ಸರ್.
ಎಷ್ಟು ಜನ ಬರ್ತಾರೆ ಟೀಮಲ್ಲಿ?
ಸರ್, ನಮ್ಮಲ್ಲಿ 464 PRs ಇದೆ ಸರ್ ಜಿಲ್ಲೆಯಲ್ಲಿ.
ಓಕೆ.
464 PRs ಪ್ರತಿಯೊಂದು ವಿಲೇಜಸ್ಸು ಈಗ ಮ್ಯಾಕ್ಸಿಮಮ್ ಮೋರ್ ದೆನ್ 1000 ಹೆಕ್ಟರ್ಸ್ ಇದ್ದರೆ ಒಂದು ವಿಲೇಜಸ್ಸಲ್ಲಿ ಒಂದೇ ವಿಲೇಜ್ನ ಅಲಾಟ್ ಮಾಡ್ತೀವಿ ಸರ್. ಎಸ್ ಸರ್.
ತಮ್ಮ ರೂಲ್ ಪ್ರಕಾರ ಒಬ್ಬ ಮನುಷ್ಯ ಎಷ್ಟು ಮಾಡ್ಬೋದು ಡೈಲಿ?
ಸರ್, ಡೈಲಿ 70ವರೆಗೂ ಮಾಡ್ತಾರೆ ಸರ್.
ಅದು ಇಲಾಖೆಯವರು ಆನ್ಲೈನ್ ಮಾನಿಟರಿಂಗ್ ಸಿಸ್ಟಮ್ ಅದಕ್ಕೆ.
ಸರ್, ಅದು ಆ್ಯಪ್ ಇದೆ. ಆ್ಯಪಲ್ಲಿ 10 ಮೀಟರ್ಸ್ವರೆಗೆ ಮಾತ್ರ ಅದು ತೋರಿಸಿದೆ ಸರ್. ಆ ಸ್ಪಾಟಿಗೆ ಹೋದರೆ ಮಾತ್ರ ಆ ಸರ್ವೆ ನಂಬರು, ಆ ರೈತನ ಹೆಸರು ಎಲ್ಲವೂ ಸಿಗುತ್ತೆ ಸರ್. ಅಲ್ಲಿ they have to enter the extent ಮತ್ತು ಯಾವ ಕ್ರಾಪ್ ಬೆಳೆ ಬೆಳೆದಿದ್ದಾರೆ ಅನ್ನೋ ಡೀಟೇಲ್ಸ್ನ ಎಂಟ್ರಿ ಮಾಡ್ಬೇಕು ಸರ್. ಅದಾದ ನಂತರ ಅದು ಸೂಪರ್ವೈಸರ್ ಲಾಗಿನ್ ಪುಷ್ ಮಾಡಿದ್ರೆ ಸಹಿತ ಅದು ಅಲ್ಲಿಗೆ ಕ್ಲಿಯರ್ ಆಗುತ್ತೆ ಸರ್. ಅದು ಮತ್ತು ಅಬ್ಜೆಕ್ಷನ್ ಹಾಕಿದ್ರೆ ಮತ್ತೆ again it will go to the PR sir, ಸರಿ ಇಲ್ಲ ಅಂದರೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಠಲ್, ಎರಡು ಆಂಬ್ಯುಲೆನ್ಸ್ ಇರೋದು, ಎರಡು ಆಂಬ್ಯುಲೆನ್ಸ್ಗೋಸ್ಕರ ಸಚಿವರು ಹಾಗೇನೆ ಶಾಸಕರ ನಡುವೆ ಜಟಾಪಟಿ ಆಗ್ತಾ ಇದೆ. ಇರೋದ್ರಲ್ಲಿ ಒಂದು ಕಾಣೆ ಆಗಿದೆ ಅನ್ನುವಂಥ ಆರೋಪ. ಹಾಗಾದ್ರೆ ಆ ಒಂದು ಆಂಬ್ಯುಲೆನ್ಸ್ ಎಲ್ಲಿಗೋಯ್ತು?
ಖಂಡಿತವಾಗಿಯೂ ಸಂಪತ್, ಏನು ಈ ಒಂದು ಪ್ರಸಂಗ ಇವತ್ತು ಇಡೀ ಸಭೆಯಲ್ಲಿ ಒಂದು ಗಮನ ಸೆಳೆದಿರುವಂತದ್ದು. ಏನು ಹೊಸದಾಗಿ ನೀಡಿರ್ತಕ್ಕಂತ ಆಂಬುಲೆನ್ಸ್, ಎರಡು ಆಂಬುಲೆನ್ಸ್ಗಳು ಎಲ್ಲಿ ಹೋದವು ಅನ್ನುವಂತ ಒಂದು ಪ್ರಶ್ನೆಯನ್ನ ಶಾಸಕ NH Konareddy ಅವರು ಏನು DHO ಅವರಿಗೆ ಮಾಡುತ್ತಿದ್ದಂತೆ ಕೂಡ ಅಲ್ಲಿ ಒಂದು ಸಭೆಯಲ್ಲಿ ಕೂಡ ಈ ಒಂದು ಸಭೆಯಲ್ಲಿ ಚರ್ಚೆಗೆ ಬಂದಂತ ಸಂದರ್ಭದಲ್ಲಿ ಕೂಡ ಏನು DHO ಅವರಿಗೆ DHO ಅವರು ಏನ್ ನೀವು ಸಂತೋಷ್ ಲಾಡ್ ಅವರು ಹೇಳ್ತಾರೆ, ಅವರಿಗಾಗಿ ಕೊಟ್ಟಿದ್ದೇವೆ ಅನ್ನುವಂತ ಒಂದು ಮಾತನ್ನ NH Konareddy ಅವರು ಸಚಿವರ ಮುಂದೆ ಇಟ್ಟಂತ ಸಂದರ್ಭದಲ್ಲಿ ಕೂಡ ಸಚಿವರು ಈ ಒಂದು ವೇಳೆ ಗರಂ ಆಗಿರುವಂತದ್ದು. ನನ್ನ ಕ್ಷೇತ್ರಕ್ಕೆ ಇರೋದು ಒಂದೇ ಒಂದು ಆಂಬುಲೆನ್ಸ್, ಅದರಲ್ಲೂ ನಾನು ಕೂಡ DHO ಅವರಿಗೆ ಯಾವ ರೀತಿ ಆಂಬುಲೆನ್ಸ್ ನನ್ನ ಕ್ಷೇತ್ರಕ್ಕೆ ಕಳಿಸಿಕೊಡಿ ಅಂತ ನಾನು ಹೇಳಿಲ್ಲ, ಆದ್ರೆ ನಿಮ್ಗೆ ಯಾರು ಮಾಹಿತಿ ಕೊಟ್ಟರು ಅನ್ನುವಂತ ಒಂದು ಮಾತನ್ನ ಕೂಡ ಏನು ಶಾಸಕರಿಗೆ ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ಕೂಡ ಈ ಒಂದು ಮಾತಿಗೆ ಮಾತು ಬೆಳೆಯಿತು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಹೊಸದಾಗಿ 2 ಆಂಬುಲೆನ್ಸ್ಗಳು ಬಂದಂತ ಸಂದರ್ಭದಲ್ಲಿ ಅವನು ಎರಡು ಆಂಬುಲೆನ್ಸ್ ಗಳನ್ನ ಕೂಡ ಏನು ನವಲಗುಂದ ಕ್ಷೇತ್ರಕ್ಕೆ ನೀಡಲಾಗಿದೆ ಅನ್ನುವಂತ ಒಂದು DHO ಅವರು ಮಾಹಿತಿಯನ್ನ ನೀಡಿರುವಂತ ಬೆನ್ನಲ್ಲೇ ಕೂಡ ಒತ್ತಿ ಒತ್ತಿಯಾಗಿ ಏನು ಮತ್ತು ಸಚಿವ ಸಂತೋಷ್ ಲಾಡ್ ಅವರು ನವಲಗುಂದ ಕ್ಷೇತ್ರಕ್ಕೆ 4 ಆಂಬುಲೆನ್ಸ್ಗಳಿದಾವೆ ಅನ್ನುವಂತ ಒಂದು ಮಾತನ್ನ ಕೂಡ ಸಭೆಯಲ್ಲಿ ಹೇಳಿರುವಂತದ್ದು. ಈ ಒಂದು ಹಾಸ್ಯವಾಗಿ ಇಬ್ಬರು ಶಾಸಕರು ಮತ್ತು ಸಚಿವರ ನಡುವೆ ಒಂದು ಮಾತುಕತೆ ನಡೆದಿರುವಂತದ್ದು. ಅಷ್ಟೇ ಅಲ್ಲದೆ ಕೂಡ ಇನ್ನೂ 4 ಆಂಬುಲೆನ್ಸ್ಗಳು ನನ್ನ ಕ್ಷೇತ್ರ ಅನ್ನುವಂತ ಒಂದು ಬೇಡಿಕೆಗಳನ್ನ ಕೂಡ ಇದೀಗ ನವಲಗುಂದ ಕ್ಷೇತ್ರದ ಶಾಸಕ NH Konareddy ಅವರು ಇಟ್ಟಿರುವಂತದ್ದು. ಅಷ್ಟೇ ಅಲ್ಲದೆ ಈ ಒಂದು ಸಭೆಯಲ್ಲಿ ಕೂಡ ಹೆಚ್ಚಿಗೆ ಈಗ SSLC ಪರೀಕ್ಷೆ ಬಂದಿರುವಂತಹ ನಿಟ್ಟಿನಲ್ಲಿ ಕೂಡ ಏನು ಮುಂಬರುವ ದಿನಗಳಲ್ಲಿ SSLC ಪರೀಕ್ಷೆನ ಸುಧಾರಿಸಬೇಕು ಅನ್ನುವಂತ ಒಂದು ಮಾತನ್ನ ಏನು DDPI ಅವರಿಗೆ ಸಚಿವ ಸಂತೋಷ್ ಲಾಡ್ ಅವರು ಸೂಚಿಸುವಂತದ್ದು. ಕಳೆದ ಬಾರಿ SSLCಯಲ್ಲಿ 28ನೇ ಸ್ಥಾನಕ್ಕೆ ಇದ್ದಂತ ಧಾರವಾಡ ಜಿಲ್ಲೆಯನ್ನ ಕನಿಷ್ಠ ಪಕ್ಷ ಈ ಬಾರಿ 10ರ ಆಸುಪಾಸು ತರಬೇಕು ಅನ್ನುವಂತ ಒಂದು ಮಾರ್ಗದರ್ಶನವನ್ನ ಸಚಿವ ಸಂತೋಷ್ ಲಾಡ್ ಅವರು ಏನು DDPI ಅವರಿಗೆ ಸೂಚಿಸಿರುವಂತದ್ದು. ಏನು ಶಾಸಕರಾಗಿರ್ಬೋದು ಮತ್ತು ಸಚಿವರಾಗಿರ್ಬೋದು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳನ್ನ ಗಮನಕ್ಕೆ ತೆಗೆದುಕೊಂಡು ವಿದ್ಯಾರ್ಥಿಗಳನ್ನ ಸುಧಾರಿಸಿ ಪರೀಕ್ಷೆ ಫಲಿತಾಂಶದಲ್ಲಿ ಈ ಮೇಲುಗೈಯನ್ನ ಸಾಧಿಸಬೇಕು ಅನ್ನುವಂತ ಒಂದು ಖಡಕ್ ಸೂಚನೆಯನ್ನು ಇದೀಗ DDPI ಅವರಿಗೆ ಸಚಿವ ಸಂತೋಷ್ ಲಾಡ್ ಅವರು ನೀಡಿರುವಂತದ್ದು. ಸಂಪತ್.
Thank you Vithal ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.